ಬಿ ಬಿ ಎ ಮಾಡ್ತಾಯಿದ್ದೀನಿ. ಬ್ಯಾಂಗ್ಳೂರು ಓದ್ತಾ ಇದ್ದೆ, ಕೊರೋನಾಯಿಂದ ಬಂದುಬಿಟ್ಟು ಇಲ್ಲೇ ವಿಲೇಜಲ್ಲೇ ಇದ್ದೀನಿ ಸದ್ಯಕ್ಕೆ. ನಮ್ಮ ಫಾದರು ಅವನಿ ಬಾಬು ಅಲ್ಲೇ ನಾಗಭೂಷಣ್ ಅಂತ ಅವರು ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಆರ್ ಐ ಎಸ್ ಪ್ರಾಜೆಕ್ಟ್ ಮಾಡಿದ್ದು. ಆರ್ ಐ ಎಸ್ ಅಂದರೆ ರಿಗ್ ಸರ್ಕ್ಯುಲೇಟ್ ಆಕ್ವಾಕಲ್ಚರ್ ಸಿಸ್ಟಮ್ ಅಂತ. ಅದರಲ್ಲಿ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ, ಅಂದರೆ ನಿಮಗೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ. Current bill around approx thirty thousand forty thousand ಬರ್ತಾಯಿತ್ತು. ಅದರಿಂದ ಅಷ್ಟು ಬಂಡವಾಳ ಕರೆಂಟ್ ಬಿಲ್ಗೆ ಹಾಕಿದ್ರೆ ನಮ್ಗೆ ಈ ರೀತಿ ಇದ್ರಲ್ಲಿ ವರ್ಕೌಟ್ ಆಗೋಲ್ಲ ಅಂತ ಅದನ್ನು ಮತ್ತೆ ಬಯೋಫ್ಲಾಕ್ ಮಾಡಿದ್ರಿ. ಬಯೋಫ್ಲಾಕಲ್ಲಿ ಏರೇಷನ್ ಇರಬೇಕು ಟ್ವೆಂಟಿ ಫೋರ್ ಅವರ್ಸು. ಮತ್ತು ಏರೋಯೇಷನ್ ಏರೇಷನ್ಗೆ ಅದಕ್ಕೆ ಸ್ವಲ್ಪ ನಮಗೆ ಮೋಟರ್ಸು ಈ ಕರೆಂಟ್ ಎಲೆಕ್ಟ್ರಿಸಿಟಿ ಸ್ವಲ್ಪ ಪ್ರಾಬ್ಲಮ್ ಕೊಟ್ಟು ಅದನ್ನು ತೆಗೆದುಬಿಟ್ಟು ಇವಾಗ ಸದ್ಯಕ್ಕೆ ಮುರಲ್ ಬಿಟ್ಟಿದ್ದೀರಿ. ಮುರಲ್ ಅಂದರೆ ಹಾರ್ಡ್ ಫಿಶ್ಶು, ಅದು ಏರ್ ಬೀಳ್ತಾರೆ. ಅದಕ್ಕೆ ಎತ್ತ ಅದು ಬ್ಲೋವರ್ಗಳು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಜಸ್ಟ್ ಆಟೋಮೆಟಿಕ್ ಆಟೋಮೆಟಿಕ್ ಅದೇ ಬರುತ್ತೆ, ಗಾಳಿ ತಗೊಂಡು ಹೋಗುತ್ತೆ. ನಾವು ಫೀಡ್ ಕೊಡಬೇಕು, ಅದ್ರಿಗೇನಂದರೆ ಜಸ್ಟ್ ವಾಟರ್ ಫ್ರೆಶ್ ಆಗಿ ಇಟ್ಕೊಡ್ಬೇಕಷ್ಟೇ, ಅಮೋನಿಯಾ ಜಾಸ್ತಿ ಯೂಸ್ ಮಾಡ್ತೀರಾ.
ಮೀನುಗಾರಿಕೆ
ಸರ್, ನಾವು ಇವಾಗ ಸದ್ಯಕ್ಕೆ ಮೂರು ಬ್ಯಾಚ್ ಮಾಡಿದ್ವಿ. ಮೂರು ಬ್ಯಾಚ್, ಒಂದು ವೆಟ್ನಾಮ್ ಕೊಯ್ ಬಂತು ನಮಗೆ, ವೆಟ್ನಾಮ್ ಕೊಯ್ ಕೇಳಿತ್ತು. ಸೆಕೆಂಡ್ ಬ್ಯಾಚ್ ಫೇಲ್ಯೂರ್ ಆಯಿತು. ಅದು ಗುಲ್ಶಾ ಟೆಂಗ್ರಾ ಅಂತ ವೆಸ್ಟ್ ಬೆಂಗಾಲ್ದ ಸೀಡ್ಸ್ ತರಿಸಿದ್ದೆ. ಹಾರ್ವೆಸ್ಟಿಂಗ್ ಚೆನ್ನಾಗಿ ಬಂದಿತ್ತು, ಬಟ್ಟು ಈ ಟೂ ಡೇಸ್ ಸ್ವಲ್ಪ ಲಾಸ್ಟ್ ಟೈಮ್ ಮಳೆಗಾಲದಲ್ಲಿ ಟೂ ಡೇಸ್ ಕರೆಂಟ್ ಇಲ್ದಿರ ಸ್ವಲ್ಪ ಜಾಸ್ತಿ ಮೊಟಾಟಿ ಆಯಿತು. ಅದು ಮಿಕ್ಕಿದೆಲ್ಲ ಖುಷಿ ಪಕ್ಕದಲ್ಲಿ ಕುಶೊಂಡು ಬಿಟ್ಟಿದ್ದೀರಿ, ಇನ್ನು ಅದು ಹಾರ್ವೆಸ್ಟ್ ಮಾಡಿಲ್ಲ ಸದ್ಯಕ್ಕೆ. ಇವಾಗ ಮುರಲ್ಲು ಜಸ್ಟ್ ಇವಾಗ ಟೂ ಮಂತ್ಸ್ ಗ್ರೋತು, ಟೂ ಮಂತ್ಸ್ ಆಗಿದೆ.
ಸರ್
ಟೂ ಮಂತ್ಸ್ಗೆ ನಮ್ಗೆ approx hundred to one fifty grams ಆ ರೇಂಜಲ್ಲಿದೆ ನಮ್ಮದು. ಸರ್, ಇದು ಮುರಲ್ ಬಂದುಬಿಟ್ಟು ನಮ್ಮದು ಕೈಗ್ಲೂರಿಂದ ತರಿಸಿದ್ದು ನಾವು. ಅದಕ್ಕೆ ಫೀಡ್ ಕನ್ವರ್ಟ್ ಮಾಡಿಸಿ, ನಾವೇ ಫೀಡ್ ಕನ್ವರ್ಟ್ ಎಷ್ಟು ಖರ್ಚಾಗೋದು ಅಷ್ಟು ಖರ್ಚು ಮಾಡಿಸಿ ಅಲ್ಲಿಂದ ಕಳಿಸಿದ್ದು ಅವರು.
ಎಲ್ಲಿಂದ?
ಕೈಕಲೂರು, ಅದು ಭೀಮಾರ ಪಕ್ಕದಲ್ಲಿ ಕೈಕಲೂರು. ಸರ್, ಆ್ಯಕ್ಚುಲಿ ಮುರಲ್ಲು ಅಲ್ಲಿ ಎರಡು ಬರುತ್ತೆ, ದೇಸಿ ಮುರಲ್ ಆರ್ ಇಂಡಿಯನ್ ಮುರಲ್ ಅಂತ, ಇಲ್ಲಾಂದರೆ ವೇಟ್ನಮ್ ಮುರಲ್ ಅಂತ.
ಯಾರು?
ವೇಟ್ನಮ್ ಮುರಲ್ ಅಂತ ಬಾಂಗ್ಲಾದೇಶಿ ಬ್ರೀಡು, ಅದು ಹೆ ಫುಲ್ ಗ್ರೋತ್ ಬರುತ್ತೆ, ಅದು ಟೇಸ್ಟ್ ಇರಲ್ಲ. ಇದು ದೇಸಿ ಮುರಲ್ ಅಂತ ನಮ್ಮ ಲೋಕಲ್ ಆಂಧ್ರದಲ್ಲಿ ಬ್ರೀಡಿಂಗ್ ಆಗೋದು, ಮಿಕ್ಕಿಟ್ಟ ಆ ಥರ ಆಗುತ್ತೆ, ಬಟ್ ಅಷ್ಟು ನಿಮ್ಗೆ ಟೇಸ್ಟ್ ಇರಲ್ಲ. ಇದು ದೇಸಿ ಮುರಲಿಂದ ಇದು ಸ್ವಲ್ಪ ಲೇಟ್ ತಗೊಂಡು, it takes time up to something ಟೆನ್ನಿಂದ twelve months. But ಇದೇನಂದರೆ ಅದರಲ್ಲಿ ಕ್ರಾಸ್ ಬ್ರೀಡು, ದೇಸಿನೂ ಅಲ್ಲ ಇದು ಅಲ್ಲ. ಆ ಕ್ರಾಸ್ ಬ್ರೀಡಿಂದ ಇದು something six months after six months partial harvest ಮಾಡ್ತಾ ಇರಬೇಕು. ಅಂದರೆ ಯಾವ್ದಾದ್ರು ಸೈಜ್ ಬರ್ತಾ ಇದೆ ಅದು ಹಾರ್ವೆಸ್ಟ್ ಮಾಡ್ತಾ ಇದ್ರೆ ಬಿಕ್ಕ ಚಿಕ್ಕಿರೋದು ಫೀಡ್ ತಿನ್ಕೊಂಡು ಸ್ವಲ್ಪ ಡೆವಲಪ್ಮೆಂಟ್ ಆಗುತ್ತೆ. ಯಾಕಂದರೆ ಇದು ದೊಡ್ಡದಿದ್ರೆ ಮೀನುಗಳು ಚಿಕ್ಕ ಮೀನುಗಳು ಫೀಡ್ ತಿನ್ನಕ್ಕೆ ಬಿಡಲ್ಲ. ಅವಾಗ ಏನಾಗುತ್ತೆ, ಚಿಕ್ಕ ಮೀನು ಚಿಕ್ಕದಾಗಿರುತ್ತೆ, ದೊಡ್ಡ ಮೀನು ದೊಡ್ಡದಾಗ್ತಾ ಇರುತ್ತೆ. ಅದರಿಂದ ದೊಡ್ಡದೆಲ್ಲ ಗ್ರೇಡಿಂಗ್ ಮಾಡ್ತಾ ಇದ್ರೆ ಚಿಕ್ಕ ಮೀನೆಲ್ಲ ಸೈಜ್ ಬರ್ತಾ ಇರುತ್ತೆ. Sir, depend on season sir. ಅದು ಅದು ಒಂದೊಂದು ಸೀಸನಲ್ಲಿ ಒಂದೊಂದು ರೇಟ್ ಇರುತ್ತೆ. ಇವಾಗ ನನಗೆ ಎರಡು ಇಂಚು ಬಿದ್ದಿದ್ದು ಎಂಟು ರೂಪಾಯಿ ಬಿತ್ತು, ಇವಾಗ ಮೂರು ಇಂಚು ಬೀಳುತ್ತೆ, ಇವಾಗ ಹತ್ತು ರೂಪಾಯಿ ಇದೆ, ಹನ್ನೆರಡು ರೂಪಾಯಿ ಆಗ್ಬೋದು, ಒಂದು ಆರು ರೂಪಾಯಿಗೆ ಸಿಗ್ಬೋದು. ಹಾಗೆ depend on season, depend on weather, depend same like demand supply. ಅಲ್ಲಿ ಡಿಮ್ಯಾಂಡ್ ಜಾಸ್ತಿ ಇದ್ದರೆ ರೇಟ್ ಜಾಸ್ತಿ ಇರುತ್ತೆ, ಡಿಮ್ಯಾಂಡ್ ಕಡಿಮೆ ಇದ್ದರೆ ಕಡಿಮೆ ಕೊಡ್ತಾರೆ ಹಂಗೆ.
ಎಷ್ಟು ಮೀನು ಬಿಟ್ಟಿದೆ ಸರ್ ಈಗ ನೀವು?
ಸರ್, ನಾವು to twenty five thousand order ಮಾಡಿದ್ದು. ಅಲ್ಲಿ ಸ್ವಲ್ಪ ಡಿಮ್ಯಾಂಡ್ ಇಲ್ಲ ನಮಗೆ, ಅವರು ಬ್ಯಾಚ್ ಎಲ್ಲ ಟ್ವೆಂಟಿ ಫೋರ್ ತೌಸಂಡ್ ಕೊಟ್ಟರು. ಟ್ವೆಂಟಿ ಫೋರ್ ಕೌಂಟಲ್ಲಿ ಟ್ವೆಂಟಿ ಫೋರ್ ತೌಸಂಡಲ್ಲಿ ನಮಗೆ ಇವಾಗ ಟ್ವೆಂಟಿ ತ್ರೀ ತೌಸಂಡ್ ಎಲ್ಲ ಕೌಂಟ್ ಎಕ್ಸಾಕ್ಟ್ ಕೌಂಟ್ ಬಂದಿದೆ. ಸದ್ಯ ಟ್ವೆಂಟಿ ಟೂ ತೌಸಂಡ್ ರನ್ನಿಂಗ್ ಇದೆ ನಮ್ಮದು. ಸೊ ಇದು ಮಾರ್ಕೆಟಿಂಗ್ ಬ್ಯಾಂಗ್ಳೂರಲ್ಲಿ ಇದ್ದಾರೆ. ಬ್ಯಾಂಗ್ಳೂರಲ್ಲಿ ಲೈವ್ ಫಿಶ್ ಕೌಂಟರ್ಸ್ ತುಂಬ ಇದೆ. ಆ್ಯಕ್ಚುಲಿ ಇವಾಗ ಬಂದುಬಿಟ್ಟು ಬ್ಯಾಂಗ್ಳೂರಲ್ಲಿ it become vast. Live market ಅಂದರೆ ಒಂಥರ ನ್ಯೂ ಟ್ರೆಂಡ್ ಆಗಿಬಿಟ್ಟಿದೆ. ಯಾಕಂದರೆ ಯಾರನೇ ಇರಲಿ, ಇವಾಗ ಕಸ್ಟಮರ್ ಕಸ್ಟಮರ್ ಹೋಗಿ ಅಂಗಡಿ ಹತ್ರ ತಗೋಬೇಕು ಅಂದರೆ ಅವ್ರೇನೋ ಸತ್ತಿರೋ ಮೀನು ತಗೊಳಲ್ಲ. ಇನ್ನೊಂದೇನೆಂದರೆ ಐಸ್ ಪ್ಯಾಕಿಂಗ್ ಅದೆಲ್ಲ ತಗೊಳಲ್ಲ. ಲೈವ್ ಇದ್ರೆಗನ ಅವ್ರಿಗೆ ಕನ್ಫರ್ಮ್ ಆಗುತ್ತೆ ಇದು ಲೈವ್ ಬದುಕಿದೆ ಅಂತ. ಅವ್ರ ಮುಂದೆನೇ ಕಟ್ ಮಾಡಿಕೊಟ್ರೆಗನ ಅದಕ್ಕಿಂತ ಒಂದು ನೂರು ರೂಪಾಯಿ ಜಾಸ್ತಿನೇ ಕೊಡ್ತಾರೆ. ಅದೇ ನಮ್ಮ ಹತ್ರ ಫಾರ್ಮ್ ಲಿಫ್ಟಿಂಗ್ ಇವಾಗ ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿದೆ. ಡಿಪೆಂಡ್ ಆನ್ ಅದು same same supply and demand, depend on size. So ಮಾಡ್ಬೋದು ಸರ್, ಮಾಡ್ಬೋದು ಅಂದರೆ ಮುರಲ್ ಮಾಡಬೇಕಂದ್ರೆ ಒಂದೇ ಸರ್, ನಾನು ಹೇಳೋದು ಇಷ್ಟ ಅಂದರೆ ಎಲ್ಲರಿಗೆ ನಮ್ಮ ವ್ಯೂವರ್ಸ್ಗೆ ಮುರಲ್ಸ್ ಆಗಬೇಕು ಅಂದರೆ you have to invest at least one fifty rupees per fish. ನೂರೈವತ್ತು ರೂಪಾಯಿ ಮಿನಿಮಮ್ ಖರ್ಚು ಮಾಡಬೇಕು ಅದಕ್ಕೆ ಒಂದು ಮರಿಗೆ. ಯಾಕಂದರೆ ನಿಮಗೆ cost of the seed become ten rupees ಇಟ್ಕೊಂಡ್ರೆ ಕೂಡ ನಿಮಗೆ ಫೀಡ್ ಬಂದುಬಿಟ್ಟು ನೂರ ಹತ್ತು ರೂಪಾಯಿ, ನೂರ ನೂರ ಹತ್ತು ರೂಪಾಯಿ ಬೀಳುತ್ತೆ. ಒನ್ ಟೆನ್ ರುಪೀಸ್ ಫೀಡೇ ಬೀಳುತ್ತೆ ಒಂದು ಕೆ ಜಿ. ಅದು ಒಂದೊಂದು ಕಾಲು ಕೆ ಜಿ ಫೀಡ್ ತಿನ್ನತ್ತಂದರೆ ಸಮಥಿಂಗ್ ನಿಮಗೆಲ್ಲ ಫೀಡು ಮೇಂಟೆನೆನ್ಸ್ ಎಲ್ಲ ನೂರೈವತ್ತಿಂದ ನೂರ ನೂರ ಎಂಬತ್ತು ರೂಪಾಯಿ ಸ್ಪೆಂಡ್ ಮಾಡಿದ್ರೆ ಮಾತ್ರ ಈ ಫೀಲ್ಡಿಗೆ ಬರಬೇಕು. ಅದು ಮುರಲ್ಗೆ. ಬೇರೆ ಬೇರೆ ಫಿನ್ ಇರುತ್ತೆ, ಮೀನು ಇರುತ್ತೆ, ಈ ತಿಲಾಪಿಯಾ, ಫಂಗೇಶಸ್, ರೂಪ್ಚಂದ್ ಅದು ಮಾರ್ಕೆಟಿಗೆ ಇಲ್ಲ. ಅದು ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಜಾಸ್ತಿನೇ. ಅದೇನೋ ಅದೆಲ್ಲ ನಮ್ಗೆ ನಮಗೆ ಮಾರ್ಜಿನ್ ಒಂದು ಹತ್ತು ರೂಪಾಯಿ ಐದು ರೂಪಾಯಿ ಇಟ್ಕೊಂತೀನಿ ಮಾಡ್ತೀನಿ ಅಂದರೆ ಅದು ಮಾಡ್ಕೋಬೋದು. ಅದಕ್ಕೆ ಆಕ್ಸಿಜನ್ ಬೇಕು, ಇದಕ್ಕೆ.
ಸೊ ಇವಾಗ ನಲವತ್ತೆರಡು ಸಾವಿರ ಲೀಟರ್ ಟ್ಯಾಂಕಲ್ಲಿ ಹದಿನಾಲ್ಕು ಟ್ಯಾಂಕಲ್ಲಿದೆ, ಅಲ್ಲಿ ಹನ್ನೊಂದು, ಇಲ್ಲೊಂದು ಮೂರಿದೆ. ಈ ಚಿಕ್ಕ ಟ್ಯಾಂಕ್ ಬಂದು ಚಿ ಮರಿ ಬಿತ್ತನೆ ಮರಿಯನ್ನು ಚಿಕ್ಕ ಮರಿ ಸ್ಪ್ಯಾನ್ ತೊಗೊಂಬಂದು ಬೆಳೆಸಿ ನಮ್ಮ ಕೆರೆಯಲ್ಲಿ ಮೀನುಗಾರಿಕೆ ಮಾಡ್ತಾರಲ್ಲ ರೈತರು, ಅವ್ರಿಗೆ ಕೊಡ್ತೀವಿ ನಾವು ಇದು. ಯಾಕಂದರೆ ನಮ್ಮಲ್ಲಿ ಅಂದರೆ ಇವಾಗ ಸಬ್ಸಿಡೆಂಟ್ ಕರೆಕ್ಟಾಗಿರುತ್ತೆ, ಮೀನು ಬೇ ಕಳಬೇರಿಕೆ ಇರಲ್ಲ, ಕರೆಕ್ಟ್ ಇನ್ ಟೈಮ್ ತಂದಿರ್ತಾರೆ ಅಂತ ಗ್ಯಾರಂಟಿ ಇರುತ್ತೆ. ಇಲ್ಲಿ ತಗೊಂಡ್ರೆ ರೈತರು ಚೆನ್ನಾಗಾಗ್ತಾರೆ ಅಂತ ಒಂದು ಗ್ಯಾರಂಟಿ ಮೇಲೆ ಒಂದು ವರ್ಷಕ್ಕೆ ಒಂದು ಎರಡು ಲಕ್ಷ ಮೀನು ಮರಿ ಸಾಕ್ಬೋದು.
ಸರ್, ಮೇಂಟೆನೆನ್ಸ್ ಹೆಂಗೆ ಮಾಡ್ತಾಯಿದ್ದೀವಿ ಸರ್ ಈಗ?
ಸರ್, ಮೇಂಟೆನೆನ್ಸು ಲೇಬರ್ ಇರುತ್ತೆ. ನಾವು ಕಂಪಲ್ಸರಿ ರೆಗ್ಯುಲರಾಗಿ ಇಲ್ಲಿ ಅಬ್ಸರ್ವ್ ಮಾಡ್ತೀವಿ. ನಾನು, ನನ್ನ ಮಗ, ಇಲ್ಲಿ ನಮ್ಮ ರೈಟ್ರು, ನಮ್ಮ ಲೇಬರ್ಸ್ ಇದ್ದೇ ಇರ್ತಾರೆ. ಎವ್ರಿ ಡೇ ಒಂದು ಮಿನಿಮಮ್ ಒಂದು ಆರು ಟ್ಯಾಂಕ್ ಫ್ರೆಶ್ ವಾಟರ್ ಬಿಡ್ತಾ ಇರ್ತೀವಿ. ಮಿನಿಮಮ್ ಎಂಟು ಟ್ಯಾಂಕು ಬಿಡ್ತೀವಿ. ಈ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ರಿಫ್ರೆಶ್ ವಾಟರ್ ಬಿಡ್ತಾನೆ ಇರ್ತೀವಿ. ವಿತಿನ್ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಫ್ರೆಶ್ ಫುಡ್ ಬಂದು protein forty five forty percent protein ಹಾಕ್ತೀವಿ.
ಇದು ಫುಡ್ಡು ಏನು ಮಾಡ್ತೀವಿ ಸರ್ ಇದಕ್ಕೆ?
ಒಂದು ಕೆ ಜಿ ಬಂದು ನೂರೈದು ರೂಪಾಯಿ ಪ್ರೋಟೀನ್ ಫೀಡ್ ಇದು. ಒಂದು ಮರಿ ಒಂದು ಕೆ ಜಿ ಆಗಬೇಕು ಅಂದರೆ ಸಾವಿರದ ಮುನ್ನೂರು ಗ್ರಾಮ್ ಫೀಡ್ ತಿನ್ನುತ್ತೆ ಅದು. ಒಂದು ಒಂದು ಕೆ ಜಿ ಮರಿ ಆಗಬೇಕು ಅಂದರೆ ಬೆ ಬರ್ತಿಂದ ಲಾಸ್ಟ್ ಸ್ಟಿಲ್ ಒಂದು ಕೆ ಜಿ ಬರೋವರೆಗೂ ನೂರ ಸಾವಿರದ ಮುನ್ನೂರು ಗ್ರಾಮ್, ಕೆ ಜಿ ಅಲ್ಲ ಸಾರಿ ಕೆ ಜಿ ಅಲ್ಲ, ಒಂದು ಸಾವಿರದ ಮುನ್ನೂರು ಗ್ರಾಮ್ ಫೀಡ್ ತಿನ್ನುತ್ತೆ. ಇದೇ ತಳಿನಿಂದ ಸ್ವಲ್ಪ ಹಾರ್ಡ್ ಫಿಶ್, ಒಂದು ದಿವಸ ನೀರು ಹೆಚ್ಚು ಕಮ್ಮಿ ಆದರೂ ಸ್ವಲ್ಪ ಏನು ಅಮೋನಿಯಾ ಜಾಸ್ತಿ ಆದರೂ ತಡ್ಕೊಳ್ಳೋ ಶಕ್ತಿ ಇದೆ. ಸೆನ್ಸಿಟಿವ್ ಮೀನಲ್ಲ, ಸ್ವಲ್ಪ ಹಾರ್ಡ್ ಫಿಶ್ ಇದು. ರೈತರಿಗೆ ಅನುಕೂಲ ಆಗುತ್ತೆ ಅದು. ಯಾಕಂದರೆ ಸ್ವಲ್ಪ ಸೆನ್ಸಿಟಿವ್ ಆಗಿರ್ತೀವಿ, ಒಂದು ದಿವಸ ಏನೋ ಅಮೋನಿಯಾ ಜಾಸ್ತಿ ಕ್ರಿಯೇಟ್ ಆಗುತ್ತೆ, ಬೋರ್ವೆಲ್ ಕಟ್ಟೋಗುತ್ತೆ, ನೀರು ಬರಲ್ಲ. ಆ ಟೈಮಲ್ಲಿ ಏನಾಗುತ್ತೆ, ನಾವು ಫ್ರೆಶ್ ವಾಟರ್ ಬಿಡಲಿಲ್ಲ ಅಂದರೆ ಅದು ಡೆತ್ ರೇಟ್ಗೆ ಬಂದುಬಿಡುತ್ತೆ. ಆವಾಗ ರೈತನ ತುಂಬ ಲಾಸ್ಗೆ ಬರ್ತಾನೆ. ಅದರಿಂದ ನಾವು ಸ್ವಲ್ಪ ಹಾರ್ಡ್ ಫಿಶ್ನೇ ಆಯ್ಕೆ ಮಾಡಿಕೊಂಡು ವೆಟ್ನಮ್ ಕೊಯಿ ಮೊರಲ್, ಇವಾಗಿರೋ ಫಿಶಲ್ಲಿ ವೆಟ್ನಮ್ ಕೊಯಿ ಮೊರಲ್ ಹಾರ್ಡ್ ಫಿಶ್. ಸರ್, ನಾವು ಇವಾಗ ಇನ್ವೆಸ್ಟ್ಮೆಂಟ್ ಏನು ಮಾಡಿದ್ವಿ, ಫಿಫ್ಟಿ ಪರ್ಸೆಂಟ್ ಲಾಭ ಬೀಳಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ. ಇವಾಗ ನಾವು ಒಂದು ಬಿತ್ತನೆ ಮರಿ ತಗೊಂಬಂದಾಗ ಹತ್ತು ರೂಪಾಯಿ ಹತ್ತು ರೂಪಾಯಿ ಮರಿ, ಇಪ್ಪತ್ತೆರಡು ಸಾವಿರ ಮರಿಗೆ ಅಂದರೆ ಎಷ್ಟಾಯಿತು, ಎರಡು ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಆಯಿತು. ಇವಾಗ ಡೈಲಿ ಇಪ್ಪತ್ತೆಂಟು ಕೆ ಜಿ ಫೀಡ್ ತಿಂತಾ ಇದೆ ಇವಾಗ ಇವಾಗ ಸದ್ಯಕ್ಕೆ. ಇನ್ನು ಸ್ಟಾರ್ಟಿಂಗ್, ಇವಾಗ ಸ್ಟಾರ್ಟಿಂಗು ಇನ್ನು ಎರಡು ತಿಂಗಳು ಆದಮೇಲೆ ಇಷ್ಟು ರೈಸ್ ಒಂದು ಡಿ ಒಂದು ತಿಂಗಳಿಗೆ ಇಪ್ಪ ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ರೈಸ್ ಆಗ್ತದೆ. ಟೋಟ್ಲ್ ಆಗಿ ನಮಗೆ ಒಂದು ಇಪ್ಪತ್ತೆರಡು ಸಾವಿರ ಮರಿಗೂ ಇಪ್ಪತ್ತ್ನಾಲ್ಕು ಲಕ್ಷ ರೂಪಾಯಿ ಫೀಡ್ ತಿನ್ಬೋದು ಅಂತ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ವಿ. ಆಗ್ಬೋದು, ಒಂದು ಲಕ್ಷ ಜಾಸ್ತಿ ಆಗ್ಬೋದು, ವೇರಿಯೇಷನ್ ಆಫ್ ರೇಟ್ಸು.
ಆಗ್ಬೋದು ಚಾನ್ಸಸ್.
ಅಂದರೆ ನೀವು ಆದಾಯ ಎಷ್ಟು ಇದು ಮಾಡ್ಬೋದು ಸರ್?
ಅದೇನು ಲೆಕ್ಕ ಮಾಡ್ಕೊಳ್ಳಿ, ಮುನ್ನೂರು ರೂಪಾಯಿ ಆವ್ರೇಜ್ ಅಂದರೆ ಇಪ್ಪತ್ತು ಟನ್ ಅಂದರೆ ಅರವತ್ತು ಲಕ್ಷ ರೂಪಾಯಿ, ಅರವತ್ತು ಲಕ್ಷ ರೂಪಾಯಿ ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಆಗ್ಬೋದು. ಅಕಸ್ಮಾತ್ ಮಾರ್ಕೆಟಿಂಗ್ ಫಂಕ್ಷನೇಷನ್ ಇರುತ್ತೆ, ಒಂದು ಐದು ಲಕ್ಷ ಹಂಗಾಗ್ಬೋದು, ಐದು ಲಕ್ಷ ಹಿಂಗಿರ್ಬೋದು.
ಇದು ಎಷ್ಟು ಎಕರೆ ಮಾಡಿದ್ದೀರಿ ಸರ್ ನೀವು ಇದನ್ನು?
ಇದು ಬಂದು ಟೋಟಲ್ ಮೂವತ್ತು ಗುಂಟೆ, ಮೂವತ್ತು ಗುಂಟೆ.
ಸರ್, ನೀವು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದೀರಿ ಸರ್ ನೀವು?
ಸೊ ನಾವು ಬಿಗಿನಿಂಗ್ ಏಯ್ಟಿ ಸಿಕ್ಸ್ ಲ್ಯಾಕ್ಸ್ ಮಾಡಿದ್ವು. ಸರ್ಕಾರ ಮೂವತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತು ನಮಗೆ. ಆ್ಯಕ್ಚುಲಿ ಸರ್ಕಾರದಲ್ಲಿರೋದು ಈ ಪ್ರಾಜೆಕ್ಟ್ ರಿಪೋರ್ಟ್ ಐವತ್ತು ಲಕ್ಷನೇ. ನಾವು ಸ್ವಲ್ಪ ಸ್ಟ್ರಕ್ಚರ್ ಗಟ್ಟಿಯಾಗಿ ಮಾಡೋಣ, ಇನ್ ಫ್ಯೂಚರ್ಸಲ್ಲಿ ಯಾವುದು ಲೂಸ್ ಕಾಂಗ್ ಮಾಡೋದು ಚೆನ್ನಾಗೇ ಮಾಡಿದ್ವಿ. ಎಂಬತ್ತಾರು ಲಕ್ಷ ಆಯಿತು. ಫಸ್ಟ್ ಬೆಳೆಯಲ್ಲಿ ಒಂದು ಎಂಟು ಲಕ್ಷ ಹತ್ತು ಲಕ್ಷ ಹೋಯ್ತು ನಮ್ಮದು. ಆದ್ರೂ ನಾವು ಭಯ ಬೀಳಿಲ್ಲ. ಪುನಃ ಒಂದು ಆರ್ಟ್ ಫಿಶ್ಗೆ ಹೋದ್ವು. ಆರ್ಟ್ ಫಿಶ್ ಆದಾಗ ವೆಟ್ನಮ್ ಕೊಯ್ಯಿ ತೊಗೊಂಬಂದು, ವೆಟ್ನಮ್ ಕೊಯ್ಯಲ್ಲಿ ಸ್ವಲ್ಪ ನಮಗೆ ಆವ್ರೇಜ್ ಆಗಿ ಅಷ್ಟು ಪ್ರಾಫಿಟಬಲ್ಲು ಆಗಲಿಲ್ಲ, ಅಷ್ಟು ಲಾಸು ಆಗಲಿಲ್ಲ. ಸೊ ಬೆಳೆಸ್ಬೋದು, ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಮುಂದುವರ್ಸ್ಕೊಂಡು ಆಮೇಲೆ ನಮ್ಮ ತಜ್ಞರು ಕೆಲವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಕಲ್ಕತ್ತಾ ಅವ್ರ ಹತ್ರ, ಹೈದ್ರಾಬಾದ್ ಅವ್ರ ಹತ್ರ, ಆಂಧ್ರ ಹತ್ರ ತಗೊಂಡು you go to moral ಅಂದರೆ ನೀವು ಕೊರಮುನಿಗೆ ಹೋಗಿ ಪ್ರಾಫಿಟಬಲ್ ಇರುತ್ತೆ ಸ್ವಲ್ಪ ಆರ್ಟ್ ಫಿಶ್ ಅಂದಾಗ ಕೊರಮುನಿಗೆ ಬಂದಿದ್ವಿ.
ಸರ್, ಈಗ ನೀವು ಎಲ್ಲೆಲ್ಲಿಂದ ಡಿಮ್ಯಾಂಡ್ ಬರ್ತದೆ ಸರ್ ನಿಮ್ಮ ಮೀನುಗಳಿಗೆ?
ಆ್ಯಕ್ಚುಲಿ ಬ್ಯಾಂಗ್ಳೂರು, ಮಧುರೆ, ತಂಜಾವೂರು ಈ ಕಡೆ ಡಿಮ್ಯಾಂಡ್ ಜಾಸ್ತಿ ಇದೆ. ಆ್ಯಕ್ಚುಲಿ ಮಧುರೆ ಮಾರ್ಕೆಟ್ಗೆ ಹೋಗಿ ಬಂದಿದ್ದೀವಿ ನಾವು. ಅಲ್ಲಿ ನಮ್ಮ ಟೊಮಾಟೊ ಆಕ್ಷನ್ ಮಾಡ್ತೀವಲ್ಲ, ಸೇಮ್ ಆಕ್ಷನ್ ಹಂಗೆ ಮಾಡೋದು ಇದನ್ನು. ಎಲ್ಲರೂ ಹಂಗೆ ಮೀನಲ್ಲೇ ಟೊಮಾಟೊ ಆಕ್ಷನ್ ಹೆಂಗಿರುತ್ತೆ, ನಮ್ಮ ನಮ್ಮ ಸ ನಮ್ಮದು ಬೆಳೆ ಹೆಂಗಿರುತ್ತೆ, ನಮ್ಮ ಸರಿ ನಮ್ದು ಹೆಂಗಿರುತ್ತೆ, ಕ್ವಾಲಿಟಿ ಕ್ವಾಲಿಟಿ ಹೆಂಗಿರುತ್ತೆ ಅದ್ರ ಮೇಲೆ ರೇಟ್ ಹೋಗುತ್ತೆ.
ಸರ್, ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಅಂದರೆ ಮೀನು ಸಾಕಾಣಿಕೆ ಮಾಡೋದು ಉತ್ತಮನಾ ಅಂತ?
ಸರ್, ರೈತರಿಗೆ ಉತ್ತಮ ಅಂದರೆ ಇದ್ರ ಮೇಲೆ ಆಸಕ್ತಿ ಇರಬೇಕು, ತುಂಬಾ ಆಸಕ್ತಿ ಇರಬೇಕು. ಏನೋ ನಾವು ಒಂದೆರಡು ಟ್ಯಾಂಕ್ ಹಾಕಿದ್ದೀವ, ಮೀನು ಬಿಟ್ಬಿಟ್ಟಿದ್ದೀವಪ್ಪ ಅಂದರೆ ಅದು ಸಕ್ಸಸ್ ಆಗಲ್ಲ, ಹೊಡೆತ ಬೀಳುತ್ತೆ. ಹೊಡೆತ ಬಿದ್ದು ತಿಳ್ಕೊಳ್ಳೋ ಶಕ್ತಿ ಇರಬೇಕು.
ಬಟ್ ಕಷ್ಟ ಬಿದ್ದರೆ
ಕಷ್ಟ ಬಿದ್ದರೆ ಫಲ ಉಂಟು. ನಮ್ ನಮ್ಗೆ ಕಾಣಿಸ್ತಾ ಇರೋಂಗೆ ಇದನ್ನು ಈ ವೇಸ್ಟ್ ವಾಟ್ರನ್ನ ಎರಡು ಪರ್ಪಸ್ ಯೂಸ್ ಮಾಡ್ತೀನಿ. ಪಕ್ಕದಲ್ಲಿ ಕೃಷಿ ಹೊಂಡ ಮಾಡ್ತೀನಿ, ಆ ಕೃಷಿ ಹೊಂಡಕ್ಕೆ ಹೋಗುತ್ತೆ ನೀರು, ಇದೆಲ್ಲ ವೇಸ್ಟ್ ವಾಟ್ರು. ಇದನ್ನು ವ್ಯವಸಾಯಕ್ಕೆ ಬಳಸ್ತೀನಿ.
ಸರ್, ನಿಮಗೆಲ್ಲ ಹೋಗಿ ಎಷ್ಟು ಆದಾಯ ಬರ್ತದೆ ಸರ್ ಈಗ ವರ್ಷಕ್ಕೆ ಅಂದರೆ?
ಸೊ ವರ್ಷಕ್ಕೆ ಇವಾಗೆಲ್ಲ ಲೇಬರು ಫೀಡು ಎಲ್ಲ ಹೋಗಿ ನಮ್ಮ ಪ್ರಕಾರ ವರ್ಷಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಬರ್ಬೋದು
ಹ್ಞೂ.
ಇವು ಇವಾಗ ಇವಾಗ ಇರೋ ಯೂನಿಟ್ಗೆ. ಇವಾಗ ಬೆಳೆ ಬೆಳೆಸಿರೋ ಬೆಳೆಸಿ ಬೆಳೆಗೆ ಇನ್ನು ಫ್ಯೂಚರಲ್ಲಿ ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು.